ಏನು ಈ ಒಂದು ಚಿಲಕವಾಡಿ, ಈ ಒಂದು ಚಿಲಕವಾಡಿಯಲ್ಲಿರ್ತಕ್ಕಂಥ ಶ್ರೀ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಸಿದ್ದೇಶ್ವರರು, ಶಂಭುಲಿಂಗೇಶ್ವರರು ಮತ್ತು ವೀರಭದ್ರೇಶ್ವರರ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೇನೆ.
ಫೋನ್ ಮಾಡಿ ಕೇಳು ಆಯ್ತು. ಹೋಮ್ಮ
ಹಾಗೆ ಇಲ್ಲಿ ನಿಜಗುಣ ಸ್ವಾಮಿಗಳು ತಪಸ್ಸನ್ನ ಮಾಡಿದಂತಹ ಒಂದು ಕ್ಷೇತ್ರ ಇದೆ ಅಂತೆ.
ಹೋಗಿ ಆಯ್ತು, ಬನ್ನಿ.
ಸೊ ಅಲ್ಲಿಗೆ ಪ್ರವೇಶವನ್ನ ನೀಡ್ತೇವೆ. ಸುರಂಗ ಮಾರ್ಗದ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ನೀಡ್ತೀನಿ, ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ಈಗ ನಮ್ಮ ಪೂಜೆ ನಡೆಯೋದು ಈ ಬಂಡೆಗಲ್ವಾ? ಆ ಕಡೆಯಿಂದ ಒಡೆದು ಮೂಡಿರೋ ಬಂಡೆ.
ಹೌದೌದು, ಅಲ್ಲಿ ಬಂಡೆಯಲ್ಲಿ ಒಡೆದು ಮೂಡಿರೋಂಥ ದೇವರು
ಹಾ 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 ಖಂಡಿತ. ಇಲ್ಲಿ ವೀರಭದ್ರೇಶ್ವರರ ಒಂದು ಪೂಜೆ ನಡೀತದ ಅಲ್ಲಿ. ಆ
ಅಲ್ಲಿ ದುರ್ಗಾ ಪರಮೇಶ್ವರಿ ಅಂತ.
ದುರ್ಗಾ ಪರಮೇಶ್ವರಿ, ಓ ಅದ್ಭುತ.
ಹೌದು,
ಏನು ಬರ್ತಕ್ಕಂಥ ಭಕ್ತಾದಿಗಳು, ಹಾ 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 ನಾಡಿನ ಅಧಿದೇವತೆ.
ಈ ನಾಡಿನ ಅಧಿದೇವತೆ. ಹೌದು,
ಸೊ ದುರ್ಗಾ ಪರಮೇಶ್ವರಿಯ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಮೇಡಮ್ ಬನ್ನಿ ನೋಡಿ.
ಬನ್ನಿ ಸರ್.
ಅಯ್ಯಪ್ಪ, ಏನ್ ಮೇಡಮ್ ಇದು ಅದ್ಭುತ ಅದ್ಭುತ.
ಇದೆಂತಹ ಮಹಿಮೆ ದೇವರು ಅಂದ್ರೆ ದಕ್ಷಿಣಾಮೂರ್ತಿ ಅಂತ.
ಶೂ ನೋಡಿ ಮೇಡಮ್,
ನಿಜಗುಣ ಶಿವಯೋಗಿಗಳು ತಪಸ್ ಮಾಡಿದಂತ ಜಾಗ ಇದು.
ಎಷ್ಟು ಅದ್ಭುತ. ನಮ್ಮ ಮೇಡಮ್ ಅವರ ಜನ್ಮ ಪಾವನ ಆಯ್ತು.
ನೋಡಿ ಹೆಂಗಿದೆ ವಿಗ್ರಹಗಳು, ಒಂದೊಂದು ಒಂದೊಂದು ಅದ್ಭುತ.
ಬನ್ನಿ ಮೇಡಮ್, ಬನ್ನಿ ಬನ್ನಿ, ಬರ್ಬೋದಲ್ಲ ಇವರು ಲೇಡೀಸ್?
ಬನ್ನಿ ಬನ್ನಿ, ಏನ್ ತೊಂದ್ರೆ ಇಲ್ಲ.
ಹಾ ಹೇಳಿ ಬ್ರದರ್, ಹೇಳಿ.
ವಿಗ್ರಹ ಒಂದೊಂದು ಒಂದೊಂದು ಅದ್ಭುತ ನೋಡಿ. ಒಳಗಡೆ ಎಲ್ಲ ಹೋಗ್ಬೋದು, ಅಲ್ಲಿ ತಪಸ್ ಮಾಡಿದಂತ ಜಾಗ ಅದು ನಿಜಗುಣ ಶಿವಯೋಗಿಗಳು.
ನೋಡಿ ಮೇಡಮ್.
ನೋಡಿ ವಿಗ್ರಹ ಹೆಂಗ್ ಕೆತ್ತಿದ್ದಾರೆ ಅಂದ್ರೆ, ಕೆತ್ತನೆ ಮಾಡಿದ್ದಾರೆ ಅಂದ್ರೆ ಅದ್ಭುತ.
ಹಾ ಹಾ ಹಾ
ದಕ್ಷಿಣಾಮೂರ್ತಿ
ಒಂದೊಂದು ಒಂದೊಂದು ಋಷಿಗಳು ನೋಡಿ ಇಲ್ಲಿ ಕೆತ್ತನೆ ಮಾಡಿದ್ದಾರೆ.
ಖಂಡಿತ ಖಂಡಿತ.
ವಿಘ್ನೇಶ್ವರ, ಹೌದು, ಅದು ಪಾರ್ವತಿ, ನಂದೀಶ್ವರ ಎಲ್ಲಿ, ಮತ್ತೆ ನಿಜಗುಣ ಶಿವಯೋಗಿಗಳು.
ಹಾ ನಂದೀಶ್ವರ ಯಾರು? ಅವರು ನಂದೀಶ್ವರ. ಹಾ ಓ, ಇವರು ನಿಜಗುಣ ಶಿವಯೋಗಿಗಳು.
ಹೌದು
ಇವರು ತಪಸ್ ಮಾಡಿದಂತಹ ಜಾಗ ಇದು.
ಹೌದು, ಇದೆ ಇದು.
ಆ ಇವರು ಬೇಜಾರ್ ಮಾಡ್ಕೊಂಡದ್ದು, ಆ ನಮ್ಮ ಶಂಭುಲಿಂಗೇಶ್ವರರಿಗೆ ಸರಿಯಾಗಿ ನೀವು ಊಟೋಪಚಾರ ಮಾಡಿಲ್ಲ ಅಂತ.
ಹಾ ಹಾ, ಊಟ ಉಪಚಾರ ಮಾಡಿಲ್ಲ ಅಂತ.
ಹಾ ಹಾ ಹಾ
ಹೌದು, ಅದೆಲ್ಲವನ್ನು ತ್ಯಜಿಸಿ, ರಾಜ್ಯ ಅಂತಃಪುರ ಎಲ್ಲವನ್ನು ತ್ಯಜಿಸಿ ಇಲ್ಲಿ ಬಂದು ತಪಸ್ಸಿಗೆ ಕುಳಿತುಕೊಂಡ್ರು.
ಹಾ ತಪಸ್ಸು ನಿಂತ್ಕೊಂಡು.
ಋಷಿ ಮುನಿಗಳು
ಅದ್ಭುತ. ಇವರು ಇವರು
ಅವರು ಮಾಮೂಲಿ ವಿಗ್ರಹಗಳಲ್ಲಿ ಇದೊಂದು.
ಹಾ ಅವರು
ಅವರು ಪಾರ್ವತಿ,
ಪಾರ್ವತಿಯವರು
ಪಾರ್ವತಿ, ದಕ್ಷಿಣಾಮೂರ್ತಿ.
ದಕ್ಷಿಣಾಮೂರ್ತಿ, ಅದು ವಿಘ್ನೇಶ್ವರ,
ಅಬ್ಬ
ವಿಘ್ನೇಶ್.
ಇವರೆಲ್ಲ ಋಷಿ ಮುನಿಗಳು.
ಅದ್ಭುತ ಅದ್ಭುತ. ಹಾ ಹಾ ಹಾ
ನಾನು ಇಂಥ ಪ್ಲೇ ನನ್ನ ಮನೆದವ್ರು ನಾನೇ ನೋಡಿಲ್ಲ ಇದು.
ವಿಗ್ರಹ ಹೆಂಗ ಕೆತ್ತಿದ್ದಾರೆ ಅಂದ್ರೆ ಆ ಕಾಲದಲ್ಲೇ.
ಮೇಡಮ್ ನೀವ್ ಹೇಳ್ತಿದ್ರಲ್ಲ ಅಲ್ಲೊಂದು ಗವಿ ತರ ಇದೆ ಅಂತೆ ಅಲ್ಲಿ, ಅದು ನೋಡಿ ಇದೆ, ನೋಡ್ಕೊಳ್ಳಿ.
ಬನ್ನಿ ಒಳಗಡೆ ತೋರಿಸ್.
ನುಗ್ಗಿ ಬ್ರದರ್ ಒಂದು ನಿಮಿಷ.
ಬರ್ಬೋದಾ?
ಬಂಧುಗಳೇ, ಇಂದು ಆ ನಮ್ಮ ಜನ್ಮ ಪಾವನವಾಗಿತ್ತು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಯಾಕಂದ್ರೆ ಇಂತಹ ಒಂದು ಪುಣ್ಯ ಕ್ಷೇತ್ರಕ್ಕೆ ಆಗಮಿಸಿದೀವಿ. ಸೊ ನಿಜಗುಣ ಸ್ವಾಮಿಗಳು ಏನಿ ಒಂದು ಕ್ಷೇತ್ರದಲ್ಲಿ ತಪಸ್ಸನ್ನ ಮಾಡಿದ್ರು ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ಅರ್ಚಕರು ತಿಳಿಸಿದ್ದಾರೆ. ಸೊ ಈ ಒಂದು ಗುಹೆಯ ಒಳಭಾಗಕ್ಕೆ ಪ್ರವೇಶವನ್ನ ನೀಡ್ತೀನಿ. ಬನ್ನಿ ಬ್ರದರ್, ನಮ್ಮ ಸ್ನೇಹಿತರು, ಆ ಬನ್ನಿ ಬನ್ನಿ. ಅಯ್ಯೋ, ನುಗ್ಗಕ್ಕಾಯ್ತಲ್ವಲ್ಲಪ್ಪ ನಾವು.
ಕಾಲಿಟ್ಬಿಡಿ ಮೇಲೆ. ಹಾ, ಹಂಗೆ ಹೋಗಿ ಕೇಳ್ಕೊಂಡು ಹೋಗಿ.
ಬಂದೆ ಬಂದೆ ಬಂದೆ.
ಇಟ್ಕೊಳ್ಳೋಣ.
ಏನು ಬೇಡ, ಏನು ಬೇಡ, ಬಂದ್ಬಿಟ್ಟೆ ಬಂದ್ಬಿಟ್ಟೆ. ಆ ವಾಯಿ ಹಿಡ್ಕತ್ತದ, ವಾಯಿ ಹಿಡ್ಕೊಂಡ್ಬಿಡ್ತದ,
ಏನು ಮಾಡಲ್ಲ, ಹೋಗಿ ಹೋಗಿ ಒಳಗಡೆ.
ತಲೆ ಎತ್ಬೇಡಿ, ತಲೆ ಎತ್ಬೇಡಿ.
ತಲೆ ಹತ್ರ ಹೊಡಿತದೆ.
ಹಾ, ಹಂಗೆ ಕೂತ್ಕೊಂಡು ಮುಂದೆ ಬಂದ್ಬಿಡಿ ಅಷ್ಟೇ.
ಹಾ ಹಾ, ಇಲ್ಲಿ ಕೂತ್ಕೋಬೋದ ಬ್ರದರ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಸೊ ನಾವು ನಿಂತ್ಕೊಳಕ್ಕಾಗಲ್ಲ.
ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ.
ಅಲ್ಲೂ ಸಹ ಗವಿ ಇದೆ.
ಇಲ್ಲಿ ಬಟ್ಟೆ ಇಟ್ಕೊಳ್ಳಿ ಸರ್.
ಅಬ್ಬಾ. ಆ ನೋಡಿ, ನಮ್ಮ ಅನುಷಾ ಮೇಡಮ್ ಮತ್ತು ಅವರ ಸ್ನೇಹಿತರು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ನೋಡಿ, ಒಂದು ಗವಿಯ ಒಳಭಾಗದಲ್ಲಿದ್ದೀವಿ. ಸೊ ಈ ಒಂದು ಕ್ಷೇತ್ರದಲ್ಲಿ ನಿಜಗುಣ ಸ್ವಾಮಿಗಳಲ್ವಾ ತಪಸ್ಸನ್ನ ಮಾಡ್ತಾ ಇದ್ರು, ನಿಜಗುಣ ಸ್ವಾಮಿಗಳು ತಪಸ್ಸನ್ನ ಮಾಡ್ತಾ ಇದ್ರು ಅಂತಕ್ಕಂಥ ಒಂದು ಮುಖ್ಯ ಮಾಹಿತಿಯನ್ನು ತಿಳಿಸಿರ್ತಾರೆ.
ಹೌದು
ಸೊ ಒಂದು ರಿರರ್ ಕ್ಯಾಮ್ರಾ ಹಾಕ್ಬಿಟ್ಟು ಈ ಒಂದು ಕ್ಷೇತ್ರದ ಈ ಒಂದು ಪುಣ್ಯ ಸ್ಥಳದ ಮಾಹಿತಿಯನ್ನ ನೀಡ್ತೀನಿ. ಸೊ ಇವತ್ತಿಗೆ ಅದೇನೇನು ನಮ್ ಜನ್ಮ ಪಾವನ ಆಯ್ತು ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ.
ನಮ್ಮ ಜನ್ಮ ಪಾವನ ಆಯ್ತು.
ಸಾವಿರಾರು ಬಾರಿ ನಾವು ಈ ಒಂದು ರಸ್ತೆ ಮಾರ್ಗ ಓಡಾಡಿದ್ರು ಸಹ ಈ ಕ್ಷೇತ್ರದ ಒಂದು ದರ್ಶನ ಹಾಗೆ ಈ ಒಂದು ಪುಣ್ಯಕ್ಷೇತ್ರದ ಮಹತ್ವ ನಮ್ಗೆ ತಿಳಿದಿರ್ಲಿಲ್ಲ. ಸೊ ಇಂದು ಆ ಒಂದು ಕಾಲ ಕೂಡ ಬಂದಿದೆ. ಸೊ ಮುಂದೆ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಮತ್ತು ಅಲ್ಲಿ ಇರ್ತಕ್ಕಂಥ ಗುಹೆಯ ಮಾಹಿತಿಯನ್ನ ನೀಡ್ತೀನಿ.
ಹೌದು, ನಿಜಗುಣ ಶಿವಯೋಗಿಗಳು.
ನಿಜಗುಣ ಸ್ವಾಮಿಗಳು ಮಾದೇಶ್ವರ ಫೋಟೋನು ಇದೆಯಲ್ಲ,
ಹೌದೌದು,
ಹ್ಮ್.
ಅದ್ಭುತ ಅದ್ಭುತ.
ಅಲ್ಲಿ ಮೇಲೆ
ಸುರ
ಇದು ಇದೇನಿದು?
ಅವರು ವಸ್ತುಗಳನ್ನ ಇಟ್ಕೊಳ್ತಿದ್ದಂತ ಜಾಗ
ಸುರ
ಓಹೋ, ಅಲ್ಲೂ ಇದೆ.
ಈ ಕಡೆನೂ ಇದೆ.
ಆ ಗುಹೆ. ಅಬ್ಬಾ. ಹಾ, ಹೇಳಿ ಒಂದ್ ಸ್ವಲ್ಪ ನಿಮ್ಗೆ ತಿಳಿದಂಗೆ.
ಮೈ ರೋಮಾಂಚನ ಆಗೋ ಜಾಗ ಇದು.
ಇಲ್ಲಿ ಬಂದು ತಪಸ್ ಮಾಡಿದ್ರೆ ಎಂತ ಚಂಚಲ ಮನ್ಸಿದ್ರು ಕೂಡ ತೃಪ್ತಿ ಇರುತ್ತೆ, ತೃಪ್ತಿಯಿಂದ ಮನ್ಸು ತೃಪ್ತಿಯಿಂದ ಶುದ್ಧವಾಗಿರ್ತದೆ.
ಹ್ಮ್ ಹ್ಮ್
ಬಂದು ತಪಸ್ ಮಾಡಿದ್ರೆ ಸ್ಮರಿಸ್ಬೇಕು, ಏಕಾಗ್ರತೆಯಿಂದ ಇಲ್ಲಿ ಬಂದು ತಪಸ್ ಮಾಡ್ಬೇಕು.
ತಪಸ್ ಮಾಡ್ಬೇಕು, ದೇವ್ರನ್ನ ಸ್ಮರಿಸ್ಬೇಕು. ಹ್ಮ್ ಹಾ ಹಾ ಹಾ,
ಆವಾಗ ಜ್ಞಾನಿಗಳಾಗ್ಬೋದು.
ಖಂಡಿತ ಖಂಡಿತ. ಸೊ ಅದಕ್ಕೇನೋ ಅವಕಾಶ ಇದೆಯಾ?
ಹ್ಮ್, ಖಂಡಿತ ಬಂದ್ ಮಾಡ್ತಾರೆ.
ಹಾ, ಅದೇ ನಿಮ್ಮನ್ನ ಭೇಟಿ ಮಾಡ್ಬೇಕು.
ಇಲ್ಲಿ ಭೇಟಿ ಮಾಡ್ಕೊಂಡು ಬಂದ್ರೆ ಬಹಳ ಇದು.
ಹಾ ಹಾ ಹಾ. ಅಂದ್ರೆ ನಿಜಗುಣ ಸ್ವಾಮಿಗಳು ಈ ಕ್ಷೇತ್ರದಲ್ಲಿ ತಪಸ್ ಮಾಡಿ ಆ ಏನು ಶಂಭುಲಿಂಗೇಶ್ವರರಿಗೆ ಅವರ ಒಂದು ಕೃಪೆಗೆ ಪಾತ್ರರಾಗ್ತಾರೆ.
ಇಲ್ಲೇ ತಪಸ್ ಮಾಡಿದಂತ ಜಾಗ.
ಅವ್ರಿಗೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಐಕ್ಯವಾದಂತಹ ಸ್ಥಳ.
ಐಕ್ಯ ಇಲ್ಲ.
ಆ ಅದ್ಭುತ. ಬಂಧುಗಳೇ, ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಅರ್ಚಕರು, ಈ ಒಂದು ನಿಜಗುಣ ಸ್ವಾಮಿಗಳು ತಪಸ್ ಮಾಡಿದಂತಹ ಈ ಒಂದು ಸ್ಥಳದಲ್ಲಿ ತಾವು ಸಹ ಆಗಮಿಸಿ ಇಲ್ಲಿ ತಾವು ಕುಳಿತುಕೊಂಡು ಇಲ್ಲಿ ಒಂದಷ್ಟು ದೇವರನ್ನ ಸ್ಮರಿಸ್ತಾ ತಪಸ್ಸನ್ನ ಮಾಡಿದ್ರೆ ನಿಮ್ಗೆ ಒಳಿದಾಗುತ್ತೆ, ಹಾಗೆ ನೀವು ಜ್ಞಾನಿಗಳಾಗ್ತೀರಾ ಅಂತಕ್ಕಂಥ ಒಂದು ಮುಖ್ಯ ಮಾಹಿತಿಯನ್ನ ತಿಳಿಸಿರ್ತಾರೆ. ಸೊ ಏನು ನಮ್ಮ ಚಿಲಕವಾಡಿ ಚಿಲಕವಾಡಿಯಲ್ಲಿರ್ತಕ್ಕಂಥ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ದೇವಸ್ಥಾನದ ಒಂದು ಮಹಿಮೆಯನ್ನ ಇನ್ನೂ ಹೆಚ್ಚಾಗಿ ತಿಳಿಯಲು ಸೊ ಅವರ ಒಂದು ಆ, ಸಂಪರ್ಕವನ್ನ ನೀಡ್ತೀನಿ.
ಕ್ಷೇತ್ರ
ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ.
ಎರಡು ನಿಮಿಷ
ಇಲ್ಲ, ಏನಿಲ್ಲ,
ಅಂತ ಹೇಳ್ದೆ, ಅದಕ್ಕೋಸ್ಕರನೇ
ಇವಾಗ್ಲೂ ಮಡಿ ಮಾಡ್ಬೇಕಾದ್ರೆ ಮೇಡಮ್ ಬೆಳಿಗ್ಗೆ ಐದೂವರೆ ಆರು ಗಂಟೆಗೆ ಬರ್ಬೇಕು.
ಮಾಡಪ್ಪ ಅಂತ. ಹ್ಮ್
ಅಂದ್ರೆ ಇಲ್ಲೇ ಸ್ನಾನ ಮಾಡಿ, ಎಷ್ಟೇ ಚಳಿ ಇದ್ರು ಇಲ್ಲೇ ತಣ್ಣೀರ್ ಸ್ನಾನ ಮಾಡಿ, ಇಲ್ಲೇ ತಳಗನ್ನ ಬೆಳೆಸ್ಕೊಂಡು ನೈವೇದ್ಯ ಮಾಡಿ ಪೂಜೆ ಮಾಡಿ, ಧೂಪ ದೀಪ ನೈವೇದ್ಯ ಆಗೋ ತನಕ ನೀರು ಏನು ಕುಡಿಯೋಗಿಲ್ಲ ಅರ್ಚಕರಾದಂಥವ್ರು.
ಕೈ ಮುಗಿರಿ.
ಸ್ವಾಮಿ ಒಳ್ಳೇದ್ ಮಾಡ್ಲಿ ಯಾರಿಗೂ.
ಹೌದು,
ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು ಇಲ್ಲಿ ಪೂಜೆ.
ನೀವು ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ. ಇದು ಸುಮ್ಮನೆ ಎಲ್ಲರಿಗೂ ಸಿಗಲ್ಲ ಯೋಗ.
ನಾವು ನೋಡಿ ಮೇಡಮ್ ಒಂದು
ನನಗೆ ಅವತ್ತು ಇವ್ರು ಈ ರೋಡಲ್ಲಿ ಬರೋದೇ ಬೇಡ ಅಂತ
ಎಲ್ಲ ನಾಗಲಿಂಗ ಪುಷ್ಪದಲ್ಲೇ.
ನಾನು ನಮ್ಮ ಮನೆ ದೇವ್ರಿಗೆ ಹೋಗ್ಲೇಬೇಕು, ಬನ್ನಿ ಬನ್ನಿ ಅಂತ ಹಿಂಸೆ ಮಾಡಿ ಕರ್ಕೊಂಡ್ ಬಂದಿದ್ದೆ ಅವತ್ತು.
ಹೌದು,
ಅಲ್ಲಿ ಒಂದೇ ವಿಗ್ರಹ ಅಲ್ಲಿ ಕೆಳಗಡೆ ಋಷಿ
ಅದೇ
ನೂರಾರು ಶತಮಾನ
ಮುನಿಗಳು.
ಐದು ಋಷಿ
ಶತಮಾನಗಳಾಗಿದೆ ಕಣ್ರಿ ಇದು.
ಇದಕ್ಕೆ
ಹೌದು
ಶತಮಾನಗಳೇ ಆಗಿದೆ. ಹಾ,
ಹೌದು,
ಹೊಸ ಅನ್ಕೊಂಡೆ ಆಕ್ಚುಲಿ.
ಇಲ್ಲ.
ಸ್ಟಾರ್ಟ್ ಮಾಡ್ತೀನಿ ನಿಮಿಷ. ಬಂಧುಗಳೇ, ದಕ್ಷಿಣಾಮೂರ್ತಿಯವರ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸುತ್ತಾ ಸೊ ನಮ್ಮ ಈ ಒಂದು ಪ್ರಭುಲಿಂಗ ಸ್ವಾಮಿ ಬೆಟ್ಟ ಮತ್ತು ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ಇನ್ನಷ್ಟು ಮಾಹಿತಿಗಳನ್ನ ನೀಡ್ತೀನಿ. ನೋಡಿ, ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿ ಒಂದು ಐದ್ ನಿಮಿಷ ನಾವು ತಪಸ್ಗೆ ಅಂತ ಕೂತ್ಕೊಂಡ್ವಿ. ಸೊ ಭಗವಂತನ ಒಂದು ಅನುಗ್ರಹ ಬಾಷ್ಪವಾಗುತ್ತೆ ಈ ಒಂದು ಕ್ಷೇತ್ರದಲ್ಲಿ. ಯೋಗ ಮಾಡಿರ್ಬೇಕು, ಪುಣ್ಯ ಮಾಡಿರ್ಬೇಕು, ಆತನ ಅನುಗ್ರಹ ಬೇಕು. ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಭಗವಂತನ ಒಂದು ಅನುಗ್ರಹ ಬಾಷ್ಪವಾಗುತ್ತೆ. ಸೊ ನೋಡೋಣ ಮುಂದಿನ ಏನು ಪ್ರಭುಲಿಂಗ ಸ್ವಾಮಿ.
ಅವರು ಸ್ನಾನ ಮಾಡ್ತಿದಂತ ಸ್ಥಳ.
ಓಹೋ ಹೋ. ಸೊ ಇವೆಲ್ಲ ಸುತ್ತಮುತ್ತ ಬಂಡೆಗಳಿಂದ ಕೂಡಲ್ಪಟ್ಟಿರ್ತಕ್ಕಂಥ ದೇವಸ್ಥಾನ ಇದಾಗಿರ್ತದೆ. ಬೇಡ ಬಿಡಿ, ಸಾಕು, ಎಷ್ಟೇ ಸಾಕು.
ಗುಹೆ ಗುಹೆ.
ಹ್ಞೂ ಕಣ್ಬಿಡಪ್ಪ.
ಅವ್ರು ತಮ್ರಪ್ಪವ್ರು ಬಂದ್ರ ಅಲ್ಲಿ ಯಾರು?
ಯಾರು ಇಲ್ಲ, ಅವ್ರು ಬಂದಿಲ್ಲ, ಅವರು ಅದೆಲ್ಲ ಹೊರಗಡೆ ಹೊರಟೋಗಿದಾರಂತ.
ಈಗ ಇಲ್ಲಿದು ಇತಿಹಾಸ ಇಷ್ಟೇನಾ ಬ್ರದರ್?
ಅಲ್ಲಿ ಮೇಲೆ ತಪಸ್ ಮಾಡ್ತಿದಂತ ಸ್ಥಳ ತೋರಿಸ್.
ಇದು ಮಾದೇಶ್ವರರು ತಪಸ್ ಮಾಡಿದ್ದು?
ಹೌದು, ಇಲ್ಲಿ ಮೇಲ್ಗಡೆನೆ.
ಓಹೋ ಹೋ, ನಡ್ರಿ ನಡ್ರಿ ಹೋಗೋಣ, ಬನ್ನಿ ಬನ್ನಿ, ಅವ್ರು ಮಾಡ್ಕೊತಾರೆ ಬನ್ನಿ.
ಅಲ್ಲಿ ಬನ್ನಿ, ತೋರಿಸ್ತೀನಿ ಆ ಕಡೆಯಿಂದ.
ಹೌದು, ಹಾ.
ಏನಪ್ಪಾಜಿ
ಸೊ ಇನ್ನೇನು ಕೆಲವೇ ಅಂತರದಲ್ಲಿ ನಮಗೆ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಸಹ ಇದೆ, ಅಲ್ಲಿಗೂ ಸಹ ಭೇಟಿಯನ್ನು ನೀಡ್ತೀನಿ.
ತೆರೆದಾಕ್ಬಿಟ್ಟಿದಾರೆ, ಬನ್ನಿ ಹೋಗೋಣ.
ಇದು ಶಂಭುಲಿಂಗೇಶ್ವರ ದೇವರ ಸನ್ನಿಧಿ ಇದಾಗಿರ್ತದೆ.
ಅದ್ರ ಕೆಳಗಡೆ ಕುಂತ್ಕೊಂಡು ತಪಸ್ ಮಾಡಿ.
ಸೊ ಇಲ್ಲಿ ಆ ಶಂಭುಲಿಂಗೇಶ್ವರರು, ಸಿದ್ದೇಶ್ವರರು, ಆ ವೀರಭದ್ರೇಶ್ವರರ ದರ್ಶನವನ್ನ ಈಗಾಗಲೇ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡುತ್ತೀವಿ.
ಹಾ, ಅದೇ ಒಣಗೋಗಿ ಎಲ್ಲ ಬಿದ್ದೋಗಿದೆ. ಹಾ, ಇಲ್ಲ,
ಇಲ್ಲಿ ಮಾದೇಶ್ವರರು ತಪಸ್ಸನ್ನ ಮಾಡಿದಂತಹ ಪುಣ್ಯ ಸ್ಥಳ ಇದೆ. ಸೊ ಮಾದೇಶ್ವರರು ತಪಸ್ ಮಾಡ್ತಿದ್ದಂತಹ ಪುಣ್ಯ ಸ್ಥಳದ ದರ್ಶನವನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತೀನಿ. ಹೊರಡ್ಬೋದಾ?
ಹಾ ಬನ್ನಿ.